ಬಾವನಿಂದಲೇ ಬಾಮೈದುನನ ಕೊಲೆಯಾಗಿರುವ ಘಟನೆ ಜಿಲ್ಲೆಯ ವಿರಾಜಪೇಟೆ ಕೆದಮುಳ್ಳೂರು ಗ್ರಾಮದಲ್ಲಿ ಭಾನುವಾರ ರಾತ್ರಿ ನಡೆದಿದೆ. ಕೆದಮುಳ್ಳೂರು ಗ್ರಾಮದ ಅಚ್ಚಯ್ಯ ಅವರ ಲೈನ್ ಮನೆಯಲ್ಲಿ ವಾಸವಿದ್ದ ಅಭಿ ಎಂಬಾತ ತನ್ನ ಪತ್ನಿಯ ಸಹೋದರ ಮಂಜು ಎಂಬಾತನನ್ನ ಕತ್ತಿಯಿಂದ ಕಡಿದು ಹತ್ಯೆಗೈದು ಬಳಿಕ ಯಾರಿಗೂ ತಿಳಿಯದಂತೆ ಶವವನ್ನು ಸಾಗಿಸಿ ಡೀಸೆಲ್ ಸುರಿದು ಬೆಂಕಿ ಹಚ್ಚಿದ್ದಾನೆ. ಅಚ್ಚಯ್ಯ ಅವರ ಕಾಫಿ ಕಣದಲ್ಲಿ ಕಾಫಿ ಒಣಗಲು ಹಾಕಿದ್ದು ಅದನ್ನ ರಾತ್ರಿ ವೇಳೆ ಕಾಯಲು ತೆರಳಿದ್ದ ಸಂದರ್ಭ ಕ್ಷುಲ್ಲಕ ಕಾರಣಕ್ಕಾಗಿ ಈ ಘಟನೆ ನಡೆದಿದೆ. ವಿರಾಜಪೇಟೆ ಗ್ರಾಮಾಂತರ ಠಾಣೆಯಲ್ಲಿ ಮೊಕದ್ದಮೆ ದಾಖಲಾಗಿದ್ದು, ಇದೀಗ ಆರೋಪಿ ಅಭಿಯನ್ನ ವಿರಾಜಪೇಟೆ ಪೊಲೀಸರು ಬಂಧಿಸಿದ್ದಾರೆ.
ಭಾನುವಾರ ಆ, ಭಾನುವಾರ ಸಾಯಂಕಾಲ ನಮ್ಮ ವಿರಾಜಪೇಟೆ ರೂರಲ್ ಲಿಮಿಟಲ್ಲಿ ಇರುವ ಕೆದಿಮಲ್ಲೂರಲ್ಲಿ ಅಭಿ ಮತ್ತು ಆ, ಕರಿಯ ಇಬ್ಬರ ಸಂಬಂಧಿಕರು. ಅಭಿ ಎಂಬವನ ವೈಫ್ ತಮ್ಮ ಕರಿಯ ಎಂಬವನು, ಇವರಿಬ್ಬರು ಒಂದು ಕಾಫಿ ತೋಟದಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ. ಕೆದೆಮಲ್ಲೂರಲ್ಲಿ ಅಚ್ಚೆ ಎಂಬುವರು ಕಾಫಿ ತೋಟದಲ್ಲಿ ಕೆಲಸ ಮಾಡ್ಕೊಂಡಿರೋ ಸಂದರ್ಭದಲ್ಲಿ ಸಾಯಂಕಾಲ ಒಂದು ರಾತ್ರಿ ಒಂದು ಹತ್ತು ಗಂಟೆಗೆ ಇಬ್ಬರು ಕೋಳಿ ಕಾಲು ಸುಡುವ ವಿಚಾರದಲ್ಲಿ ಒಂದು ಜಗಳ ಮಾಡಿಕೊಂಡು ಈ ಅಭಿ ಎಂಬವನು ಹೆಂಡತಿ ತ ಅಣ್ಣನನ್ನು ಒಡೆದು ಕೊಂದಾಕಿದ್ದಾನೆ. ಕೊಂದಾಕಿಬಿಟ್ಟು ಅಲ್ಲಿಂದ ಬಾಡಿಯನ್ನು ಒಂದು ಐವತ್ತು ಮೀಟರ್ ತಗೊಂಡೋಗಿ ಅಲ್ಲಿರುವ ಡೀಸೆಲ್ ತಗೊಂಡೋಗಿ ಮತ್ತು ಬಾಡಿ ಸ್ವಲ್ಪ ಸುಟ್ಟಿದ್ದಾನೆ. ಅರ್ಧಂಬರ್ಧ ಬಾಡಿ ಸ್ವಲ್ಪ ಸುಟ್ಟು ಹೋಗಿದೆ. ಇದಕ್ಕೆ ಕಾರಣ ಚೆಕ್ ಮಾಡುವಾಗ ಇಬ್ಬರು ಸಾಯಂಕಾಲ ಬರ್ತಾರೆ, ಕುಡಿದ್ಬಿಟ್ಟು ಇರ್ತಾರೆ. ಕುಡಿದಿರೋ ಸ- ನಶೆಯಲ್ಲಿ ಕೋಳಿ ಕಾಲು ಸುಡುವ ವಿಚಾರದಲ್ಲಿ ಇವನು ಹೆಂಡತಿ ತಮ್ಮ, ಈಗ ಡಿಸೀಸರ್ ಸತ್ತೋಗಿರೋರು, ಕೋಳಿ ಕಾಲು ಸುಟ್ಟಿಲ್ಲ ಎಂಬ ಕಾರಣಕ್ಕೆ ಜಗಳ ಮಾಡ್ಕೊಂಡಿದ್ದಾರೆ. ಜಗಳನಲ್ಲಿ ಅಲ್ಲಿ ಕಾಫಿ ಮತ್ತು ಕಾಫಿ ಗಿಡ ಕೊಯ್ಯೋದಕ್ಕೆ ಇಟ್ಕೊಂಡಿರುವ ಮಚ್ಚನ್ನು ಇಟ್ಟು ಆ, ಕುತ್ತಿಗೆಯಲ್ಲಿ ಫಸ್ಟ್ ಹೊಡಿತಾನೆ. ಹೊಡೆದಾದ್ಮೇಲೆ ಇದಕ್ಕೆ ಮೇಲೆ ಬದುಕಲ್ಲ ಅಂದ್ರೆ ಗೊತ್ತಾದ್ಮೇಲೆ ಅಲ್ಲಿಂದ ಬಾಡಿಯನ್ನು ತಗೊಂಡು ಹೋಗಿಬಿಟ್ಟು ಆ, ಪಕ್ಕದಲ್ಲಿ ಇರುವ ಒಂದು ಬುಷಲ್ಲಿ ಹಾಕಿಬಿಟ್ಟು ಬೆಂಕಿ ಹಾಕ್ತಾನೆ. ಮತ್ತು ಮನೆಗೆ ಬಂದ್ಬಿಟ್ಟು ಅವನು ಕಾಣ್ತಾ ಇಲ್ಲ ಅಂದ್ರೆ ಹೇಳಿ ಆದ್ಮೇಲೆ ಸ್ವಲ್ಪ ಇವ್ರಿಗೆ ಡೌಟ್ ಬರ್ತದೆ. ಮಾರನೇ ದಿವಸ ಬಂದು ಚೆಕ್ ಮಾಡುವ ಸಂದರ್ಭದಲ್ಲಿ ಸ್ವಲ್ಪ ಬ್ಲಡ್ ಸ್ಟೈನ್ ಎಲ್ಲ ಇರೋದು ನೋಡಿಕೊಂಡು ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಿನ್ನೆ ಆ, ಸಾಯಂಕಾಲ ಇದು ಕಂಪ್ಲೇಂಟ್ ಆಗಿ ತಕ್ಷಣ ಪೊಲೀಸರು ಬಾಡಿಯನ್ನು ಹಿಡಿದಿದ್ದಾರೆ ಮತ್ತು ಅಕ್ಯೂಸ್ಡ್ ಅಭಿಯನ್ನು ಕೂಡ ಹಿಡಿದಿದ್ದಾರೆ.
Okay.